Kalaburagi News Roundup ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಕಲಬುರಗಿ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು.
ಇನ್ನು ಕಲಬುರಗಿಯ ಸರಾಫ್ ಬಜಾರ್ನಲ್ಲಿ ನಡೆದಿದ್ದ ಜ್ಯುವೆಲರಿ ಮೇಕಿಂಗ್ ದರೋಡೆ ಪ್ರಕರಣವನ್ನ ಪೊಲೀಸರು ಭೇದಿಸಿ ಮೂವರು ಅಂತಾರಾಜ್ಯ ಪ್ರಮುಖ ಆರೋಪಿಗಳನ್ನು ಮುಂಬೈನಲ್ಲಿ ಬಂಧಿಸಿ ಕರೆತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಶ್ಚಿಮ ಬಂಗಾಳ ಮೂಲದ ಫಾರೂಕ್ ಮಲಿಕ್, ಅಯೋಧ್ಯೆಯ ಪ್ರಸಾದ್ ಮತ್ತು ಬಾದ್ಶಾ ಬಂಧಿತ ಆರೋಪಿಗಳಾಗಿದ್ದಾರೆ. ಇವರಿಂದ 2 ಕೋಟಿಗೂ ಅಧಿಕ ಮೌಲ್ಯದ 2865 ಗ್ರಾಂ ಚಿನ್ನಾಭರಣ ಮತ್ತು 4.80 ಲಕ್ಷ ನಗದುವನ್ನು ಹಣ ವಶಕ್ಕೆ ಪಡೆಯಲಾಗಿದೆ ಅಂತ ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ನಗರ ಪೊಲೀಸ್ ಆಯುಕ್ತ ಶರಣಪ್ಪ ಎಸ್ಡಿ ತಿಳಿಸಿದ್ದಾರೆ. ಇನ್ನು ಕಳೆದ ಜುಲೈ 11ರಂದು ಹಾಡಹಗಲೇ ಮಧ್ಯಾಹ್ನ 12:45ಕ್ಕೆ ಕಲಬುರಗಿಯ ಸರಬಜಾರ್ ಪ್ರದೇಶದ ಮಲಿಕ್ ಜ್ಯುವೆಲರಿ ಮೇಕಿಂಗ್ ಶಾಪ್ಗೆ ನುಗ್ಗಿದ ದರೋಡೆಕೋರರು ಮಾಲೀಕನ ಕೈಕಾಲು ಕಟ್ಟಿ ಹಣೆಗೆ ಗಣ್ಣಿಟ್ಟು ಚಿನ್ನಾಭರಣ ದರೋಡೆ ಮಾಡಿದ್ರು. ದರೋಡೆ ಬಳಿಕ ಆರೋಪಿಗಳು ಬಸ್ ಮೂಲಕ ನೇರವಾಗಿ ಮುಂಬೈಗೆ ಹೋಗಿ ಅಲ್ಲಿಂದ ಲಕ್ನೋ, ಉತ್ತರ ಪ್ರದೇಶ ಸೇರಿದಂತೆ ಇತರ ರಾಜ್ಯಗಳಲ್ಲಿ ಪರಾರಿಯಾಗಿದ್ದರು. ಈ ಕುರಿತು ಬ್ರಹ್ಮಪುರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಸದ್ಯ ಮೂವರು ಆರೋಪಿಗಳನ್ನು ಬಂಧಿಸಿ ಜೈಲಿಗೆ ಅಟ್ಟಿದ್ದಾರೆ. ಇನ್ನಿಬ್ಬರ ಆರೋಪಿಗಳಿಗಾಗಿ ಖಾಕಿ ತಂಡ ಜಾಲವನ್ನು ಬೀಸಿದೆ.
ಸರಫ್ ಬಜಾರ್ನಲ್ಲಿರುವ ಒಂದು ಗೋಲ್ಡ್ ಸ್ಮಿತ್ ಅಂಗಡಿಯಲ್ಲಿ ಹಗಲು ಒಂದು ದರೋಡೆಯಾಗಿತ್ತು. ಆ ಪ್ರಕರಣದ ಮೇರೆಗೆ ನಾವು ಸ್ಥಳೀಯ ಅಧಿಕಾರಿಗಳೆಲ್ಲ ಅಲ್ಲಿ ಧಾವಿಸಿದ್ವಿ. ತಮಗೆಲ್ಲ ತಿಳಿದಿರುವ ಹಾಗೆ ಡಾಗ್ ಸ್ಕ್ವಾಡ್ ಆಯಿತು, ನಮ್ಮ ಫೋರೆನ್ಸಿಕ್ ಟೀಮ್ಸ್ ಆಯಿತು, FSL teams, finger print, SOCO team ಎಲ್ಲ ಒಂದು ಸ್ಥಳದ ಒಂದು ಪರಿಶೀಲನೆ ಮಾಡಿದ್ವಿ. ಮತ್ತು ತಕ್ಷಣ ದೂರನ್ನು ದಾಖಲು ಮಾಡಿಕೊಂಡು 5 ವಿಶೇಷ ತಂಡಗಳನ್ನು ಮಾಡಿತ್ತು. 5 ವಿಶೇಷ ತಂಡಗಳು ಒಂದು ನಿರಂತರ ಮತ್ತು ತುಂಬ ಅಚ್ಚುಕಟ್ಟಿನ ಕೋಆರ್ಡಿನೇಟೆಡ್ ಎಫರ್ಟ್ಸ್ಲಿಂದ ಆ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತುಂಬ ಸಂತೋಷದಿಂದ ನಾನು ತಮ್ಮ ಮುಂದುಗಡೆ ಇದನ್ನು ಹೇಳ್ತಾ ಇದ್ದೀನಿ ದಟ್ ಇಲ್ಲಿ ಏನು ಒಂದು ಪ್ರಕರಣ ವರದಿಯಾಗಿತ್ತು, ಅದನ್ನು ಭೇದಿಸುವಲ್ಲಿ ಕಲಬುರಗಿ ನಗರ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಈಗಾಗಲೇ 3 ಜನ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ ಮತ್ತು ಬಂಧಿತ ಆರೋಪಿಗಳಿಂದ 2 kg 865 gram ಚಿನ್ನದ ಆಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಮತ್ತು ಕೆಲವು ಭಾಗವನ್ನು ಏನವರು ಚಿನ್ನದ ಆಭರಣಗಳನ್ನು ಕರಗಿಸಿ ಮಾರಾಟ ಮಾಡಿದರು, ಅದನ್ನು ಕೂಡ 4,80,000.
ಎಐಸಿಸಿ ಅಧ್ಯಕ್ಷ ಹಾಗೂ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ 83ನೇ ಜನ್ಮದಿನವನ್ನು ಕಲಬುರಗಿಯಲ್ಲಿಂದು ಕೇಕ್ ಕತ್ತರಿಸುವ ಮೂಲಕ ಸರಳ ರೀತಿಯಲ್ಲಿ ಆಚರಿಸಲಾಯಿತು. ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಶಾಸಕ MY Patil cake ಕತ್ತರಿಸುವ ಮೂಲಕ ತಮ್ಮ ನೆಚ್ಚಿನ ನಾಯಕ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಇವತ್ತು ಭಾಳ ಸಂತೋಷದ ದಿನ ನಮಗೆ, ಕಾಂಗ್ರೆಸ್ ಪಕ್ಷದ ಎಲ್ಲರಿಗೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇವತ್ತು 83 ವರ್ಷ ಮುಗಿದಿದೆ.
ಅವರ ಹುಟ್ಟುಹಬ್ಬವನ್ನು ಭಾಳ ಸರಳ ರೀತಿಯಿಂದ ಆಚರಿಸ್ತಾ ಇದ್ದೇವೆ. ಅವರು ಸ್ವತಃ ಯಾವ ಏನು ಹುಟ್ಟುಹಬ್ಬವನ್ನು ಆಚರಿಸೋದಿಲ್ಲ. ನಾನು ಸಾರ್ವಜನಿಕವಾಗಿ ಅವರ ಅಭಿಮಾನಿಗಳು ಎಲ್ಲೆಲ್ಲಿ ಏನು ಎಲ್ಲ ಗ್ರಾಮೀಣ ಮಟ್ಟದಿಂದ ಇವತ್ತು ದೇಶದ ಮೂಲೆ ಮೂಲೆಯಲ್ಲಿ ಕೂಡ ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಶುಭ ಕೋರಲಿಕ್ಕೆ ನಾವೆಲ್ಲ ಸೇರಿದ್ದೇವೆ. ಇವತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಷ್ಟ್ರೀಯ ನಾಯಕತ್ವ ಕಾಂಗ್ರೆಸ್ ಪಕ್ಷದ್ದು ಏನು ಗಳಿಸಿದ್ದಾರೆ. ಇದು ನಮ್ಮ ಭಾಗಕ್ಕೆ ಒಂದು ದೊಡ್ಡ ಸಂತೋಷ ಸಂಗತಿ.
ಹಾಸನ್ ಸೋಲಾಪುರ್ ಎಕ್ಸ್ಪ್ರೆಸ್ ರೈಲಿನ ಬೋಗಿಯೊಂದರಲ್ಲಿ ಕಾಣಿಸಿಕೊಂಡ ಹೊಗೆಯಿಂದ ಕೆಲ ಕಾಲ ಪ್ರಯಾಣಿಕರು ಆತಂಕಗೀಡಾಗಿರುವಂತಹ ಘಟನೆ ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮರತೂರು ಗ್ರಾಮದ ರೈಲ್ವೆ ನಿಲ್ದಾಣದ ಬಳಿ ನಡೆದಿದೆ. ಬೆಂಗಳೂರಿನಿಂದ ಸೋಲಾಪುರಕ್ಕೆ ತೆರಳುತ್ತಿದ್ದ Hassan Solapur express train Marathur railway ನಿಲ್ದಾಣ ಬಳಿ ಬಂದಾಗ ಕೋಚ್ ಸಂಖ್ಯೆ CR 227454LS5 ನಲ್ಲಿ ಹೊಗೆ ಕಂಡಿದೆ. ನಂತರ ರೈಲನ್ನು ನಿಲ್ಲಿಸಿ ಬ್ರೇಕ್ ಬೈಂಡಿಂಗ್ 19ರ ದೋಷವನ್ನು ಪಾಯಿಂಟ್ ಮ್ಯಾನ್ ಸರಿಪಡಿಸಿದ್ದಾರೆ. ಬಳಿಕ ಯಥಾ ಪ್ರಕಾರ ರೈಲು ಸಂಚಾರಕ್ಕೆ ಸಜ್ಜಾದಾಗ ಆತಂಕದಲ್ಲಿದ್ದ ಪ್ರಯಾಣಿಕರು ನಿಟ್ಟುಸಿರು ಬಿಡುವಂತಾಯಿತು. ಇನ್ನು ಕಲಬುರಗಿಯಲ್ಲಿಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜನ್ಮ ದಿನಾಚರಣೆಯನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸಲಾಯಿತು. ಮೈತ್ರಿ ಫೌಂಡೇಶನ್ ವತಿಯಿಂದ ಏರ್ಪೋರ್ಟ್, ಸೆಂಟ್ರಲ್ ಯೂನಿವರ್ಸಿಟಿ, ESI ಆಸ್ಪತ್ರೆ, ಬೀದರ್ ಕಲಬುರಗಿ ಮಾರ್ಗ ನಿರ್ಮಾಣದ ಹಿನ್ನೆಲೆ ರೈಲ್ವೆ ನಿಲ್ದಾಣ ಸೇರಿದಂತೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂಸದೀಯ ಅವಧಿಯಲ್ಲಿ ನಿರ್ಮಾಣ ಮತ್ತು ಅಭಿವೃದ್ಧಿ ಪಡೆದ ಸ್ಥಳಗಳಲ್ಲಿ ಸಂಸ್ಥೆಯ ಸಿಬ್ಬಂದಿ, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಗೆ ಗುಲಾಬಿ ಹೂವು ನೀಡುವುದರ ಮೂಲಕ ಅವರನ್ನು ಸ್ಮರಿಸಲಾಯಿತು. ಇನ್ನು ಕಾರ್ಮಿಕ ಇಲಾಖೆ ನ್ಯಾಯಾಲಯ ಜಪ್ತಿ ಮಾಡಿದ ಕೇಂದ್ರ ಗ್ರಂಥಾಲಯದ ಪೀಠೋಪಕರಣಗಳನ್ನು ಹಾಗೂ ಸಾಮಗ್ರಿಗಳನ್ನು ಅಕ್ರಮವಾಗಿ ಮಾರಾಟ ಮಾಡಲಾಗಿದೆ ಅಂತ ಆರೋಪಿಸಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಕಲಬುರಗಿಯಲ್ಲಿಂದು ಕತ್ತೆಗಳನ್ನು ಪ್ರದರ್ಶಿಸಿ ವಿನೂತನವಾಗಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ನಗರದ ಕಾರ್ಮಿಕ ಇಲಾಖೆ ಎದುರುಗಡೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು 2015-16ನೇ ಸಾಲಿನಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಕನಿಷ್ಠ ವೇತನ ನೀಡಿದ ಹಿನ್ನೆಲೆ ಜಿಲ್ಲಾ ಕಾರ್ಮಿಕ ಇಲಾಖೆ ನ್ಯಾಯಾಲಯ ಜಿಲ್ಲಾ ಕೇಂದ್ರ ಗ್ರಂಥಾಲಯವನ್ನು ಜಪ್ತಿ ಮಾಡಿತ್ತು. ಜಪ್ತಿಯಾದ ಗ್ರಂಥಾಲಯದ ಪೀಠೋಪಕರಣಗಳು ಹಾಗೂ ಸಾಮಗ್ರಿಗಳನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತರದೆ ಹಾಗೂ ಯಾವುದೇ ಟೆಂಡರ್ ಪ್ರಕ್ರಿಯೆ ನಡೆಸದೆ ಕೇಂದ್ರ ಗ್ರಂಥಾಲಯದ ಉಪನಿರ್ದೇಶಕ ಅಜಯ್ ಕುಮಾರ್ ಅಕ್ರಮವಾಗಿ ಮಾರಾಟ ಮಾಡಿದ್ದಾರೆ ಅಂತ ಅಜಯ್ ಕುಮಾರ್ ವಿರುದ್ಧ ಪ್ರತಿಭಟನಾ ನಿರತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಲಬುರಗಿ ನಗರದ ಕಾರ್ಮಿಕ ಇಲಾಖೆ ಮುಂದೆ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪ ಅಂದರೆ, ವಿನೂತನವಾಗಿ 2015-16ನೇ ಸಾಲಿನ ಗ್ರಂಥಾಲಯ ಮೇಲ್ವಿಚಾರಕರ ಕನಿಷ್ಠ ವೇತನ ಪಾವತಿ ಮಾಡದ ಕಾರಣಕ್ಕಾಗಿ ಕಲಬುರಗಿ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಏನಪ್ಪ ಅಂದ್ರೆ ಕಾರ್ಮಿಕ ಇಲಾಖೆದವರು ಏನಪ್ಪ ಅಂದ್ರೆ ಜಪ್ತಿ ಮಾಡಿರ್ತಾರೆ. ಜಪ್ತಿ ಮಾಡದ ಏನು ಪೀಠೋಪಕರಣಗಳು, ಬೆಲೆ ಬಾಳುವ ವಸ್ತುಗಳು ಪೀಠೋಪಕರಣ ಪ್ರಕರಣ ಪೀಠೋಪಕರಣಗಳು ಏನಪ್ಪ ಅಂದ್ರೆ ಇಲ್ಲಿಯ ಕಾರ್ಮಿಕ ಇಲಾಖೆ ಅಧಿಕಾರಿಗಳೇನಪ್ಪ ಅಂದ್ರೆ ಕಲಬುರಗಿಯ ಮತ್ತು ಕೇಂದ್ರ ಗ್ರಂಥಾಲಯ ಇವರಿಬ್ಬರು ಸೇರ್ಕೊಂಡು ಏನಪ್ಪ ಅಂದರೆ ಒಂದು ಲಾವಾಲೋಕನಕ್ಕೆ ಹೋಗಿ ಸರ್ಕಾರದ ಏನು ಸಾಮಾನುಗಳು ಮಾರಾಟ ಮಾಡುವಂಥ ಇಲ್ಲಿ ಕೆಲಸ ಮಾಡಿದ್ದಾರೆ. ಕೂಡಲೇ ಇಲ್ಲಿ ಇರ್ತಕ್ಕಂಥ ಕಾರ್ಮಿಕ ಇಲಾಖೆ ಉಪನಿರ್ದೇಶಕರು, ಕಲಬುರಗಿ ಕೇಂದ್ರ ಗ್ರಂಥಾಲಯ ಉಪನಿರ್ದೇಶಕರು ಕೂಡ್ಕೊಂಡು ಏನಪ್ಪ ಅಂದ್ರೆ ಸುಮಾರು 10 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿರ್ತಾರೆ. ಆದರೆ ಇದ್ರ ಬಗ್ಗೆ ನಾನು ಮಾಹಿತಿ ಹಾಕಿದಾಗ ಇಲ್ಲಿ ಕಾರ್ಮಿಕ ಇಲಾಖೆದವ್ರು ಹೇಳ್ತಾರೆ, ನಾನು ಪೂರ್ಣವಾಗಿ ಏನಪ್ಪ ಅಂದ್ರೆ ಗ್ರಂಥಾಲಯಕ್ಕೆ ಸಾಮಾನುಗಳು ಕೊಟ್ಟಿದ್ದೀವಿ, ಸ್ವೀಕೃತಿ ತೊಗೊಂಡಿಲ್ಲ ಅಂತ ಹೇಳ್ತಾನೆ. ಕಾರ್ಮಿಕ ಇಲಾಖೆ ಹೇಳಿದ ತಕ್ಷಣ ನಾನು ಗ್ರಂಥಾಲಯಕ್ಕೆ ಮಾಹಿತಿ ಕೇಳಿದಾಗ ನಾನು ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ ಯಾವುದೇ ಒಂದು ಕಾರ್ಮಿಕ ಇಲಾಖೆ ಕಡೆಯಿಂದ ನಾನು ಯಾವುದೋ ಒಂದು ನಮ್ಮ ವಸ್ತುಗಳನ್ನು ತೊಗೊಂಡಿಲ್ಲ ಅಂತ ಹೇಳ್ತಾನೆ. ಅಂದರೆ ಇವರು ಆಟ ಆಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಕಲಬುರಗಿ ನಗರದಲ್ಲಿ ಭ್ರಷ್ಟ ಅಧಿಕಾರಿಗಳು ಏನಪ್ಪ ಅಂದ್ರೆ ತುಂಬೋಗಿದ್ದಾರೆ. ಪ್ರಿಯಾಂಕರಿಗೆ ಉಸ್ತುವಾರಿ ಸಚಿವರಿಗೆ ಟಾರ್ಗೆಟ್ ಮಾಡ್ತಾರಲ್ಲ ಗೊತ್ತಿಲ್ಲ.
ಇನ್ನು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಬೋರಿ ನದಿಯಿಂದ ನೀರನ್ನು ಎತ್ತಿ ಆಳಂದ ತಾಲೂಕಿನ 8 ಕೆರೆಗಳು ಮತ್ತು ಅಫಜಲ್ಪುರ್ನ 3 ಕೆರೆಗಳಿಗೆ ನೀರು ತುಂಬಿಸುವ ಮಹತ್ವದ ನೀರಾವರಿ ಯೋಜನೆಗೆ ನಿಂಬಾಳ್ ಗ್ರಾಮದಲ್ಲಿಂದು ಭೂಮಿ ಪೂಜೆ ನೆರವೇರಿತು. ಕರ್ನಾಟಕ ನೀರಾವರಿ ನಿಗಮ ನಿಯಮಿತದ ವತಿಯಿಂದ 34 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಅಫಜಲ್ಪುರ್ ಶಾಸಕ MY Patil ಹಾಗೂ ಆಳಂದ ಶಾಸಕ BR Patil ಜಂಟಿಯಾಗಿ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಗ್ರಾಮೀಣ ಪ್ರದೇಶದ ಕೃಷಿಕರಿಗೆ ಇದರಿಂದ ಅಪಾರ ಲಾಭವಾಗಲಿದೆ ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ವೀರ ಶಾಂತಲಿಂಗ ಶಿವಾಚಾರ್ಯರು ಸೇರಿ ಅನೇಕರು ಉಪಸ್ಥಿತರಿದ್ದರು. ಇನ್ನು ಈ ಯೋಜನೆಯಿಂದ 2 ತಾಲೂಕಿನ ಕೃಷಿಕರ ನೀರಿನ ಅವಶ್ಯಕತೆಗಳನ್ನು ತಣ್ಣಿಸಿ ಕೃಷಿ ಉತ್ಪಾದನೆಗೆ ನೂತನ ಪ್ರೇರಣೆಯಾಗಲಿದೆ ಎಂಬ ನಿರೀಕ್ಷೆ ಇದೆ. ಕಲಬುರಗಿ ಜಿಲ್ಲೆಯ ಸುಕ್ಷೇತ್ರ ರೇವಗಿ ರಟಕಲ್ ಗ್ರಾಮದಲ್ಲಿರುವ ಪವಿತ್ರ ಶ್ರೀ ರೇವಣಸಿದ್ದೇಶ್ವರ ದೇವಾಲಯದಲ್ಲಿ ಭಕ್ತರು ಹರಕೆ ಈಡೇರಿಸಲು ತಂದಿದ್ದ ಟೋಪಿಗೆ ಶಾಲುಗಳು ಮತ್ತು ಟವೆಲ್ಗಳು, ಮುತ್ತಿನ ಮಾಲೆಗಳು ಮತ್ತು ಬಟ್ಟೆಗಳನ್ನು ದೇವಾಲಯದ ಹಿಂಭಾಗದ ತಿಪ್ಪೆಯಲ್ಲಿ ಎಸೆದಿರುವ ಘಟನೆ ಭಕ್ತರಲ್ಲಿ ಆಕ್ರೋಶವನ್ನು ಮೂಡಿಸಿದೆ. ಇನ್ನು ಹರಕೆಯ ಬಟ್ಟೆಗಳನ್ನು ಪೂಜೆಯ ಬಳಿಕ ತಿಪ್ಪೆಗೆ ಎಸೆಯುವ ಮೂಲಕ ದೇವಾಲಯದ ಸಂಪ್ರದಾಯವನ್ನು ಅವಮಾನಿಸಲಾಗಿದೆ ಅಂತ ಹಿಂದೂ ಜಾಗೃತಿ ಸೇನೆಯ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದ್ವಿ ಕಿಡಿಕಾರಿದ್ದಾರೆ. ಭಕ್ತರ ಭಾವನೆಗಳಿಗೆ ಧಕ್ಕೆ ತಂದಿರುವ ದೇವಾಲಯದ ಆಡಳಿತ ಮಂಡಳಿ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೇ ಹೋದರೆ ಮಠಾಧೀಶರ ನೇತೃತ್ವದಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಸ್ವಾದ್ವಿ ಎಚ್ಚರಿಕೆಯನ್ನು ನೀಡಿದ್ದಾರೆ.
Okay sir.
ಏನಾಗ್ಯದ್ರಿ?
ಏನು ಕಲಬುರಗಿ ಜಿಲ್ಲೆಯಲ್ಲಿ ಬರುವಂಥ ಕಾಳಗಿ ತಾಲೂಕಿನಲ್ಲಿ ಬರುವಂಥ ಶ್ರೀ ಕ್ಷೇತ್ರ ಲಕ್ಷಾನುಗಟ್ಟಲೆ ಏನು ಭಕ್ತರು ಹೋಗುವಂಥ ಏನು ರಟ್ಗಲ್ ರೇವಣಸಿದ್ದೇಶ್ವರ ಅಂತೇಳಿ ಪ್ರಖ್ಯಾತಿ ಪಡೆದಂಥ ಏನು ರೇವಗಿ ರೇವಣಸಿದ್ದೇಶ್ವರ ದೇವಸ್ಥಾನದಲ್ಲಿ ಅಲ್ಲಿ ಹೋಗುವಂಥ ಭಕ್ತರು ಏನು ಇವತ್ತಿನ ದಿವಸ ಅಭಿಷೇಕ ಮಾಡುವ ಸಮಯದಲ್ಲಿ 2000 ರೂಪಾಯಿ ಕೊಟ್ಟು ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡುವಾಗ ದೇವಸ್ಥಾನದ ಮಂಡಳಿ ವತಿಯಿಂದ ಆ ರೇವಣಸಿದ್ದೇಶ್ವರನಿಗೆ ಟೋಪಿ, ಟ್ಯಾವೆಲ, ಶಾಲು ಹಾಗೂ ಮುತ್ತಿನ ಹಾರ ಈ ಥರ ಒಂದು ಉಡುಗೊರೆಯಾಗಿ ಕೊಡ್ತಾರೆ ಅಲ್ಲಿ ರೇವಣಸಿದ್ದೇಶ್ವರ ಹಾಕ್ಲಿಕ್ಕೆ. ಅದು ಹಾಕಿದ ಬಳಿಕ ಅವಾಗ ಏನು ಮಾಡ್ತೀರಪ್ಪ ಅಂದ್ರೆ ಮೊದಲು ಅಲ್ಲಿಯ ಪೂಜಾರಿಗಳನ್ನು ಅದೆಲ್ಲ ಮಾಡಿ ಅದನ್ನು ಮನೆಗೆ ತೊಗೊಂಡು ಹೋಗ್ತಿದ್ರು. ಅದು ಇವತ್ತಿನ ದಿವಸ ಅಲ್ಲಿ ಪೂಜಾರಿಗಳಿಗೆ ಪೂಜೆ ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಏನು ಅಧಿಕಾರಿಗಳು ಈಗ ಇವತ್ತಿನ ದಿವಸ ಸರ್ಕಾರದ ಅಧೀನದಲ್ಲಿ ಹೋದ ಬಳಕ ಏನಾಗಿದೆ, ಅಲ್ಲಿ ಅಧಿಕಾರಿಗಳು ತಮ್ಮ ಮನಸ್ಸು ಇಚ್ಛೆ ಇಲ್ಲದಂತೆ ಕೆಲಸ ಮಾಡ್ಲತ್ತಾರೆ ದೇವಸ್ಥಾನದಾಗ. ಅದು ಇವತ್ತಿನ ದಿವಸ ಈ ಒಂದು ದೇವರಿಗೆ ಅರ್ಪಿಸಿದಂಥ ಏನು ಟಾವಿಲ್ ಆಗಿರ್ಬೋದು, ಟೋಪಿ ಆಗಿರ್ಬೋದು, ಇವತ್ತಿನ ದಿವಸ ಅಲ್ಲಿ ಏನಾಗ್ಯದಪ್ಪ ಅಂದ್ರೆ ಅಲ್ಲಿ ಅಧಿಕಾರಿಗಳು ಏನು ಇವತ್ತಿನ ದಿವಸ ಹಿಂದೂಗಳ ಭಾವನೆ ಧಕ್ಕೆ ಆಗಬೇಕು ಉದ್ದೇಶದಿಂದ ಇವತ್ತಿನ ದಿವಸ ಬೇಕಂತೇಳೇನೆ ಆ ಎಲ್ಲ ಉಡುಗೊರೆಗಳನ್ನು ತಂದು ತಿಪ್ಪಿಗೆ ಬಿಸಾಕ್ಯಾರ. ಇವತ್ತಿನ ದಿವಸ ಉಗ್ರವಾಗಿ ಅದನ್ನು ಖಂಡಿಸ್ತಾ ಇದ್ದೀವಿ ಹಿಂದೂ ಜಾಗೃತಿ ಸೇನೆ. ಹಾಗೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ತಹಸೀಲ್ದಾರರಿಗೂ ಹಾಗೂ ಸಂಬಂಧಪಟ್ಟ ದೇವಸ್ಥಾನದ ಆಡಳಿತ ಮಂಡಳಿಗೂ ಇವತ್ತಿನ ದಿವಸ ನಾವು ತಮ್ಮ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಆ ಒಂದು
ಕಲಬುರಗಿ ಜಿಲ್ಲೆಯ ಕಪ್ಲಾಪುರ ತಾಲೂಕಿನ ಒಕ್ಕಳಿ ಗ್ರಾಮದಲ್ಲಿ ಎರಡು ಕಾಗೆಗಳು ಜನಜೀವನಕ್ಕೆ ಕಾಟವಾಗಿವೆ. ಇನ್ನು ಕಳೆದ 3 ದಿನಗಳಿಂದ ಈ ಕಾಗೆಗಳು ಗ್ರಾಮದ ಮಸೀದಿ ಬಳಿ ಇರುವ ಮುಖ್ಯ ರಸ್ತೆಯಲ್ಲಿ ಓಡಾಡುವ ಗ್ರಾಮಸ್ಥರು ಹಾಗೂ ಪ್ರಾಣಿಗಳ ಮೇಲೆ ದಾಳಿ ಮಾಡುತ್ತಿರುವ ಅಪರೂಪದ ಘಟನೆ ನಡೆದಿದೆ. ರಸ್ತೆ ಮೇಲೆ ನಡೆದುಕೊಂಡು ಹೋಗುವವರ ಮೇಲೆ ಏಕಾಏಕಿ ಕುಕ್ಕಲು ಹಾರಿ ಬರುತ್ತಿರುವ ಈ ಕಾಗೆಗಳಿಂದ ಭೀತಿಗೆ ಸಿಲುಕಿರುವ ಗ್ರಾಮಸ್ಥರು ಕೈಯಲ್ಲಿ ಕೊಡೆ ಹಿಡಿದು ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಸ್ಥಿತಿಗೆ ಬಂದಿದ್ದಾರೆ. ಕಾಗೆಗಳ ವಿಚಿತ್ರ ವರ್ತನೆಗೆ ಕಾರಣ ಏನು ಅನ್ನೋದು ಗೊತ್ತಾಗಿಲ್ಲ. ಇಲ್ಲಿಯವರೆಗೆ ಯಾರಿಗೂ ಹೇಳಿಕೊಳ್ಳದಂತಹ ಹಾನಿ ಮಾಡಿಲ್ಲ, ಆದರೆ ಭಯ ಮಾತ್ರ ಸೃಷ್ಟಿಸಿದೆ ಅಂತ ಗ್ರಾಮಸ್ಥರು ಮಾಹಿತಿಯನ್ನು ನೀಡಿದ್ದಾರೆ.
ಇವಾಗಿದ್ದವು ಇಂದಿನ ಕಲಬುರಗಿ ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗೋಣ ನಾಳಿನ ಸಂಚಿಕೆಯಲ್ಲಿ.